ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಸಭೆ ನಡೆಸಲಾಯಿತು. ಚಿಕ್ಕೋಡಿ ಲೋಕಸಭೆ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಸಭೆ ನಡೆಸಲಾಯಿತು. ಪತ್ರಿಕಾ ಮಾಧ್ಯಮಗಳೊಂದಿಗೆ ಸಭೆಯನ್ನ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಖಾಸಗಿ ಹೋಟೆಲ್ ಒಂದರಲ್ಲಿ ನಡೆಸಲಾಯಿತು. ರಾಜ್ಯದ ಶೋಷಿತ ಸಮುದಾಯ ಮುಖಂಡರು ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಸಭೆ ನಡೆಸಲಾಯಿತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಬೆಂಬಲಿಸಬೇಕು, ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸಿ ತರಬೇಕೆಂದು ಹೇಳಿದರು. ಸಚಿವರಾದ ಸತೀಶ್ ಜಾರಕಿಹೊಳಿ ಅವರಿಗೆ ಅತಿ ಹೆಚ್ಚು ಬೆಂಬಲವನ್ನ ನೀಡಿದರೆ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಹಾಗೂ ದಲಿತರು ನಾವು ಎಲ್ಲರೂ ಒಟ್ಟಾಗಿ ಬೆಂಬಲವನ್ನ ನೀಡಿದರೆ ಮಾತ್ರ ಈ ಒಳ್ಳೆ ಮಾರ್ಗ ಸಿಗುತ್ತದೆ. ನಾಯಕ ಎಂದರೆ ಅದು ಸಚಿವರಾದ ಜಾರಕಿಹೊಳಿ ಅವರು. ಎಲ್ಲಾ ಸಮುದಾಯಗಳಿಗೆ ನ್ಯಾಯವನ್ನ ಒದಗಿಸಿಕೊಳ್ಳುವವರು ಇವರು ಎಂದು ಎಸ್ಸಿ ಎಸ್ಟಿ ದೌರ್ಜನ್ಯ ನಿಯಂತ್ರಣ ಜಿಲ್ಲಾ ಸಮಿತಿ ಮಾಜಿ ಸದಸ್ಯರಾದ ಸುರೇಶ್ ತಳವಾರ್ ಮಾಧ್ಯಮಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ಸಂಚಾಲಕರಾದ ಮಾವಳಿ ಶಂಕರ್, ಅನಂತ್ ನಾಯ್ಕ್, ರಮೇಶ್ ತಳವಾರ್, ಸದಾನಂದ್ ಕಾಂಬ್ಳೆ, ಚಂದ್ರು ಚಲವಾದಿ, ಅಪ್ಪಣ್ಣ ಖಾತೆದಾರ್, ಮರಿನಾಯ್ಕ್ ವಕೀಲರು, ಸಂತೋಷ್ ಘಸ್ತಿ, ಅಕ್ಷಯ್ ವೀರ್ಮಠ್, ಬಸವರಾಜ್ ಬಿಸಲ್ಗುಂದಿ, ಸುಬ್ರಹ್ಮಣ್ಯ ಹಾಗೂ ಅನೇಕ ರಾಜ್ಯದ ದಲಿತ ಮುಖಂಡರು ಹಾಗೂ ಹುಕ್ಕೇರಿ ದಲಿತ ಸಮುದಾಯ ಮುಖಂಡರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.
B J P ಸೋಲಿಸಿ, ಬಿಜೆಪಿ ಸೋಲಿಸಿ. ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ, ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ, ಸಂವಿಧಾನಕ್ಕೆ, ಸಿದ್ದರಾಮಯ್ಯ ಸಾಹೇಬರಿಗೆ. ಕಾಂಗ್ರೆಸ್ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಪ್ರಚಾರಾರ್ಥವಾಗಿ ಇವತ್ತು ಹುಕ್ಕೇರಿಗೆ ಆಗಮಿಸಿದಂಥ ರಾಜ್ಯದ ಎಲ್ಲ ದಲಿತ ಶೋಷಿತ ನಾಯಕರುಗಳು ಇವತ್ತು ಹುಕ್ಕೇರಿಗೆ ಆಗಮಿಸಿದ್ದಾರೆ. ಇದರ ಉದ್ದೇಶ ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ ಇವತ್ತು ಅವರು ರಾಜ್ಯ ತುಂಬ ಪ್ರವಾಸ ಮಾಡಿಕೊಂಡು ಇವತ್ತು ಬೆಳಗಾವಿಗೆ ಬಂದು ಚಿಕ್ಕೋಡಿಯಲ್ಲಿ ಪ್ರೆಸ್ ಮೀಟ್ ಮಾಡಿ ಈಗ ಹುಕ್ಕೇರಿಗೆ ಬಂದಿದ್ದಾರೆ. ಅವರ ಉದ್ದೇಶ ಏನಪ್ಪಾ ಅಂತಂದ್ರೆ, ಸತೀಶ್ ಜಾರಕಿಹೊಳಿ ಅವರು ಮೊದಲಿನಿಂದಲೂ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿ ಯಾವತ್ತೂ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜ್ಯ ತುಂಬ ಪರಿಚಿತರಾಗಬೇಕು, ಎಲ್ಲರಿಗೂ ಮನೆ ಮನೆಗೂ ಡಾಕ್ಟರ್ ಬಾಬಾ ಸಾಹೇಬರ ವಿಷಯ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಸತೀಶನ ಜಾರಕಿಹೊಳಿ ಅವರ ಕೆಲಸ ಬಹಳ ದೊಡ್ಡದಿದೆ. ಆ ಒಂದು ಕೆಲಸವನ್ನು ಕಂಡು ಬಹಳಷ್ಟು ಜನ ಮೇಲ್ವರ್ಗದವರು ಅವರನ್ನು ರಾಜಕೀಯವಾಗಿ ಅಥವಾ ಅವರನ್ನ ಸಾಮಾಜಿಕವಾಗಿ ತುಳಿಬೇಕು ಅನ್ನೋ ಹುನ್ನಾರಿಟ್ಟುಕೊಂಡಾರೆ.
ಈ ಉದ್ದೇಶಕ್ಕಾಗಿ ನಾವೆಲ್ಲರೂ ಅವರ ಬೆನ್ನೆಲುಬಾಗಿ ನಿಲ್ಲಬೇಕಾದದ್ದು ಈಗ ಬಹಳಷ್ಟು ಗಟ್ಟಿ ನಿಲುವನ್ನು ನಾವು ತೆಗೆದುಕೊಳ್ಬೇಕಾಗಿದೆ. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ರಾಜ್ಯದ ಎಲ್ಲಾ ನಾಯಕರುಗಳು ಜಿಲ್ಲೆ ಜಿಲ್ಲೆ ತಿರು- ಆ, ಈ ಚುನಾವಣೆ ಪ್ರಚಾರಕ್ಕೆ ಬಂದಿದ್ದಾರೆ. ಅದಕ್ಕೆ ನಾವು ಏನಪ್ಪಾ ಅಂತಂದ್ರೆ, ಸತೀಶನ ಜಾರಕಿಹೊಳಿ ಅವರು ಗಟ್ಟಿ ಇದ್ರಂದ್ರೆ ನಾವು ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ನಾವೆಲ್ಲರೂ ಗಟ್ಟಿರ್ತೇವೆ. ನಮ್ಗೊಬ್ರು ಯಾರೇ ನಾಯಕರು ಗಟ್ಟಿ ಬೇಕು. ಆ ಗಟ್ಟಿ ಧ್ವನಿಯನ್ನ ಸತೀಶನ ಜಾರಕಿಹೊಳಿ ಅವರಲ್ಲಿದೆ. ಅವರ ಕೈ ಬಲಪಡಿಸಿದಂದ್ರೆ ನಾವೆಲ್ಲರೂ ಗಟ್ಟಿರ್ತೇವೆ. ಆ ಒಂದು ಉದ್ದೇಶ ಇಟ್ಕೊಂಡ ರಾಜ್ಯದ ನಾಯಕರೆಲ್ಲರೂ ಇವತ್ತ ಇಲ್ಲಿ ಬಂದಿದ್ದಾರೆ. ಅವರು ಬಂದಂತ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ವತಿಯಿಂದ ನಾವೆಲ್ಲರೂ ತಮಗೆ ಮಾತು ಕೊಡ್ತೀವಿ. ಹಿಂದುಳಿದ, ದಲಿತರ, ಅಲ್ಪಸಂಖ್ಯಾತರ ಯಾವ ಮತಗಳು ಸಹಿತ ಬೇರೆ ಕಡೆ ಹೋಗುವುದಿಲ್ಲ. ನಾವೆಲ್ಲರೂ ಒಗ್ಗಟ್ಟಿನಿಂದ ಸತೀಶನ ಜಾರಕಿಹೊಳಿ ಅವರ ಪುತ್ರಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಬೆಂಬಲಿಸ್ತೇವೆ ಅಂತ ಹೇಳಿ ನಮ್ಮಲ್ಲಿ ಕೇಳಿದ್ರು.
ಮತ್ತು ಕಪ್ಪು ಹಣವನ್ನು ನಾನು ಏನು ವಿದೇಶದಲ್ಲಿರುವಂಥ ಕಪ್ಪು ಹಣವನ್ನು ತಂದು ನಿಮಗೆಲ್ಲ ಹಂಚುತ್ತೇನೆ ಅಂತ ಹೇಳಿ ಸುಳ್ಳುಗಳನ್ನು ಹೇಳುವ ಮೂಲಕ ಜನರನ್ನು ವಂಚಿಸಿ ಅಧಿಕಾರಕ್ಕೆ ಬಂದಂತಹ ಬಿಜೆಪಿ ಮತ್ತು ಮೋದಿ ನೇತೃತ್ವದ ಸರ್ಕಾರ ಮತ್ತೆ ಅದೇ ಸುಳ್ಳುಗಳನ್ನು ಹತ್ತೊಂಬತ್ತರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಒಂದು ಪುಲ್ವಾಮಾ ಘಟನೆ ಆಯಿತು, ಅದರಲ್ಲಿ ನಮ್ಮ ಅನೇಕ ವೀರ ಯೋಧರು ಮರಣವನ್ನ ಒಂದು ನಿಮ್ ನಿಮ್ ಗೊತ್ತು ನಿಮಗೆ ಏನು ಪುಲ್ವಾಮಾದಲ್ಲಿ ಆಯಿತು ಅಂತ. ಆ ಒಂದು ಭಾವನಾತ್ಮಕ ವಿಚಾರವನ್ನ ಇಟ್ಕೊಂಡು ಮತ್ತೆ ಅದರ ಮೂಲಕ ಚುನಾವಣೆಯನ್ನ ಎದುರಿಸೋದು. ಆದರೆ ಈಗ ಮೋದಿ ಅವರಿಗೆ.